ನಮಸ್ಕಾರ ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಧಾರ್ಮಿಕ ಚಟುವಟಿಕೆಗಳಂತೂ ಜೋರಾಗಿದೆ. ಆದರೆ ಇದೆಲ್ಲದರ ಪರಿಣಾಮ ಏನಾಗುತ್ತೆ ಅನ್ನೋ ಬಗ್ಗೆ ನೋಡೋಣ ಬನ್ನಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆದಮೇಲೆ ಅಲ್ಲಿನ ಮೂಲ ಸೌಕರ್ಯಗಳು ಎಷ್ಟು ಅಭಿವೃದ್ಧಿಯಾಗಿದೆ, ಅಲ್ಲಿನ ರಿಯಲ್ ಎಸ್ಟೇಟ್ ಎಷ್ಟು ಅಭಿವೃದ್ಧಿಯಾಗಿದೆ, ಅಲ್ಲಿನ ಹೋಟೆಲ್ ಇಂಡಸ್ಟ್ರಿ ಎಷ್ಟು ಅಭಿವೃದ್ಧಿಯಾಗಿದೆ, ಅಲ್ಲಿನ ಪ್ರವಾಸೋದ್ಯಮಕ್ಕೆ ಎಷ್ಟು ಅನುಕೂಲ ಆಗಿದೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ, ಎಲ್ಲದರ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ಳೋಣ ಬನ್ನಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆದಮೇಲೆ ಭಾರತದಲ್ಲಿ ಅತ್ಯಂತ ಧಾರ್ಮಿಕ ಕ್ಷೇತ್ರ ಯಾವುದಪ್ಪ ಅಂದ್ರೆ ಅದು ayodhya. ಪ್ರಪಂಚದಲ್ಲಿ ಯಾವುದೇ ದೇಶ, ಯಾವುದೇ ರಾಜ್ಯ, ಯಾವುದೇ ಸ್ಥಳದಲ್ಲಿರುವ ವ್ಯಕ್ತಿ ಕೂಡ ಅಯೋಧ್ಯೆಯನ್ನು ಒಮ್ಮೆ ನೋಡೋದಕ್ಕೆ ಆಸೆ ಪಡ್ತಾನೆ. ನೀವು ನಂಬ್ತಿರೋ ಬಿಡ್ತಿರೋ, ayodhya ಉತ್ತರ ಪ್ರದೇಶದ ಆರ್ಥಿಕತೆಗೆ ಒಂದು ದೊಡ್ಡ ಕೊಡುಗೆ ನೀಡುವುದರಲ್ಲಿ ಯಾವುದೇ ಅನುಮಾನ ಉಳಿದಿಲ್ಲ. ಈಗ ಅಯೋಧ್ಯೆಯಲ್ಲಿ 15 ಹೋಟೆಲ್ಗಳು ಅಪ್ರೂವ್ ಆಗಿದ್ದಾವೆ. ಅದರಲ್ಲಿ ರ್ಯಾಡಿಸನ್ ಇಂಟರ್ನ್ಯಾಷನಲ್ ಹೋಟೆಲ್ ಇದೆ. ತಾಜ್ ಗ್ರೂಪ್ ಸಹ 2 ಹೋಟೆಲ್ನ ಅನೌನ್ಸ್ ಮಾಡಿದೆ. ಹಯಾತ್ ಮತ್ತು ಒಬೆರಾಯ್ ಅವರು ಸಹ 5 ಸ್ಟಾರ್ ಹೋಟೆಲ್ಗಳನ್ನು ಮಾಡ್ತಾ ಇದ್ದಾರೆ. 500 ಹೋಮ್ ಸ್ಟೇ ಸಹ ಅಪ್ರೂವ್ ಕೊಡಲಾಗಿದೆ. ಅದರಲ್ಲಿ 2,500 ರೂಮ್ ಬರ್ತವೆ. ಹೋಮ್ ಸ್ಟೇ ಅಂದ್ರೆ ಸ್ಥಳೀಯ ಮನೆಗಳಿಗೆ ಪ್ರವಾಸಿಗಳಿರ್ತಾರೆ, ಅವರು ಅಲ್ಲಿನ ಮನೆಯ ಊಟವನ್ನೇ ಮಾಡ್ತಾರೆ. ಇದರಿಂದ ಅಲ್ಲಿ ವಾಸ ಮಾಡುವ ಸ್ಥಳೀಯರಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ ನೀವೇ ಯೋಚನೆ ಮಾಡಿ. ಅಲ್ಲಿನ ರಿಯಲ್ ಎಸ್ಟೇಟ್ ಯಾವ ಮಟ್ಟದಲ್ಲಿ ಬೂಮ್ ಆಗಿದೆ ಅಂದ್ರೆ 4ರಿಂದ 10 ಪಟ್ಟು ಜಾಸ್ತಿ ಆಗಿದೆ ಅಂತೆ. ಹಿಂದೆ 10 ಲಕ್ಷ ಬೆಲೆ ಬಾಳ್ತಾ ಇದ್ದ ಸೈಟ್ಗಳು ಈಗ 1 ಕೋಟಿ ಕೊಟ್ಟರೂ ಸಿಗ್ತಾ ಇಲ್ಲ. ಅಲ್ಲಿ ಪ್ರಸಾದದ ಅಂಗಡಿಗಳು, ಸ್ವೀಟ್ ಅಂಗಡಿಗಳು, ಹೂವಿನ ಅಂಗಡಿಗಳು, ಹಣ್ಣಿನ ಅಂಗಡಿಗಳು ಓಪನ್ ಆಗೋದ್ರಿಂದ ಯೋಚನೆ ಮಾಡಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಬಹುದು ಅಂತ. ಈಗ ಒಂದು ಮೂಲಸೌಕರ್ಯ ಅಭಿವೃದ್ಧಿನೇ ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಅಲ್ಲಿ ಲೇಬರ್ಸ್ ಬೇಕಾಗುತ್ತೆ, ಎಲೆಕ್ಟ್ರಿಷಿಯನ್ ಬೇಕಾಗುತ್ತೆ, ಕಾರ್ಪೆಂಟರ್ ಬೇಕಾಗುತ್ತೆ, ಕನ್ಸ್ಟ್ರಕ್ಷನ್ ಮಟೀರಿಯಲ್ ಬೇಕಾಗುತ್ತೆ. ಇದರಿಂದ ಸಿಮೆಂಟ್, ಕಬ್ಬಿಣ, ಇಟ್ಟಿಗೆ ಇಂಡಸ್ಟ್ರಿ ಅವರಿಗೆ ವ್ಯಾಪಾರ ಸಿಕ್ಕಂಗಾಗುತ್ತೆ. ಇನ್ನು ಅಲ್ಲಿ ಕೆಲಸ ಮಾಡೋದಕ್ಕೆ ಜನ ಅಂತೂ ಬೇಕೇ ಬೇಕು. ಯೋಚನೆ ಮಾಡಿ, ಇದರಿಂದ ಎಷ್ಟು ಉದ್ಯೋಗ ಸೃಷ್ಟಿಯಾಗಬಹುದು. ಉತ್ತರ ಪ್ರದೇಶ ಸರ್ಕಾರದ ಏನ್ ಕನಸಿದೆ, $1 ಟ್ರಿಲಿಯನ್ ಎಕಾನಮಿ ಮಾಡಬೇಕು ಅನ್ನೋದು, ಅದಕ್ಕೆ ayodhyarammandir ದೊಡ್ಡ ಕೊಡುಗೆಯನ್ನು ನೀಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದು ಅಂದಾಜಿನ ಪ್ರಕಾರ ಪ್ರತಿದಿನ 7ರಿಂದ 10 ಲಕ್ಷ ಜನ ಅಯೋಧ್ಯೆಗೆ ಬರುವವರಿದ್ದಾರೆ. ವರ್ಷದಲ್ಲಿ ಸುಮಾರು 20-25 ಕೋಟಿ ಜನ ಬರಲಿದ್ದಾರೆ. ಇವರೆಲ್ಲರಿಗೂ ಇರೋದಕ್ಕೆ ಹೋಟೆಲ್ ಬೇಕಾಗುತ್ತೆ, ಪ್ರಯಾಣ ಮಾಡೋದಕ್ಕೆ ಬಸ್ಸು, ಟ್ಯಾಕ್ಸಿ ಬೇಕಾಗುತ್ತೆ, ಆಟೋ ಬೇಕಾಗುತ್ತೆ. ಅಂದ್ರೆ ಟ್ಯಾಕ್ಸಿ ಓಡಿಸುವವರಿಗೆ, ಆಟೋ ಓಡಿಸುವವರಿಗೆ, ತರಕಾರಿ ಮಾರೋರಿಗೆ, ಹೋಟೆಲ್ ನಡೆಸೋರಿಗೆ, ಪೂಜಾ ಸಾಮಗ್ರಿಗಳನ್ನು ಮಾರೋರಿಗೆ, ಇವರೆಲ್ಲರನ್ನು ಒಟ್ಟಾಗಿ ಸೇರಿಸಿ ಸುಮಾರು 20,000 ಉದ್ಯೋಗ ayodhya ಒಂದರಲ್ಲೇ ಸೃಷ್ಟಿಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಹೇಳಿ, ಮಂದಿರ ಕಟ್ಟೋದ್ರಿಂದ ಏನು ಉಪಯೋಗ ಆಗುತ್ತೆ? ಹಾಸ್ಪಿಟಲ್ ಕಟ್ಬೋದಿತ್ತು, ಸ್ಕೂಲ್ ಕಟ್ಬೋದಿತ್ತು ಅನ್ನೋರ್ಗೆ ಇದೇ ಉತ್ತರ ಅಲ್ವಾ?
ತಿರುಪತಿ ತಿಮ್ಮಪ್ಪ ಮಂದಿರದ ಆದಾಯ 650 ಕೋಟಿ, ವಿಷ್ಣುದೇವಿ ದೇವಸ್ಥಾನದ ಆದಾಯ 500 ಕೋಟಿ, ಶಿರಡಿ ಸಾಯಿಬಾಬಾಕ್ಕೆ 320 ಕೋಟಿ ವಾರ್ಷಿಕ ಆದಾಯ ಇದೆ. ಈಗ ಗೊತ್ತಾಯ್ತಲ್ಲ ದೇವಸ್ಥಾನಗಳ ಕೊಡುಗೆ ಎಷ್ಟಿದೆ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಅಂತ. ಇನ್ನು ಮಂದಿರ ಮಾಡೋದ್ರಿಂದ ಏನು ಉಪಯೋಗ ಅನ್ನೋರ್ಗೆ, ಅಲ್ಲೊಂದು ಸಣ್ಣ ಹೋಟೆಲ್ ಓಪನ್ ಆದರೂ ಸಹ ಅದಕ್ಕೆ ಒಬ್ಬ ಅಡಿಗೆಯವರು ಬೇಕು, ಬಡಿಸುವುದಕ್ಕೆ ಸರ್ವರ್ಗಳು ಬೇಕು, ಕ್ಲೀನ್ ಮಾಡೋದಕ್ಕೆ ಸ್ಟಾಫ್ ಬೇಕು, ವ್ಯವಸ್ಥೆ ಮಾಡೋದಕ್ಕೆ ಮ್ಯಾನೇಜರ್ ಬೇಕು. ಒಂದು ಸಣ್ಣ ಹೋಟೆಲ್ನಿಂದ 30ರಿಂದ 40 ಜನಕ್ಕೆ ಉದ್ಯೋಗ ಸಿಗುತ್ತೆ. ಇನ್ನು ಟಾಟಾದಂತಹ 5 ಸ್ಟಾರ್ ಹೋಟೆಲ್ ಓಪನ್ ಆದರೆ ಎಷ್ಟು ಉದ್ಯೋಗ ಸೃಷ್ಟಿಯಾಗಬಹುದು ಯೋಚನೆ ಮಾಡಿ. 30ರಿಂದ 40 ಜನಕ್ಕೆ ಒಂದು ಸಣ್ಣ ಹೋಟೆಲ್ ಕೆಲಸ ಕೊಡುತ್ತೆ ಅಂದ್ರೆ 30ರಿಂದ 40 ಫ್ಯಾಮಿಲಿಗಳು ಹೊಟ್ಟೆ ತುಂಬುತ್ತೆ. ಒಂದು ಮನೆಗೆ 5 ಜನ ಅಂದ್ರೂ 200 ಜನ ನೆಮ್ಮದಿಯಿಂದ ಊಟ ಮಾಡಬಹುದು. ಅಂತಹ 500 ಹೋಟೆಲ್ ಓಪನ್ ಆದ್ರೆ, 1000 ಹೋಟೆಲ್ ಓಪನ್ ಆದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಅದರ ಇಂಪ್ಯಾಕ್ಟ್ ಎಷ್ಟು ಇರ್ಬೋದು ಅಂತ. ಇಷ್ಟೇ ಅಲ್ಲ, ಅಯೋಧ್ಯೆಗೆ ಬರೋ ಜನರಿಂದ ಹಣ್ಣು, ತರಕಾರಿ, ಹಾಲು ಡಿಮ್ಯಾಂಡ್ ಹೆಚ್ಚಾಗುತ್ತೆ. ಇದರಿಂದ ಯಾರಿಗೆ ಉಪಯೋಗ ಆಗುತ್ತೆ? ನಮ್ಮ ರೈತರಿಗೆ ತಾನೆ. ಹಿಂದೂ ಮುಸ್ಲಿಂ ಅಂತ ಹೇಳಿ ಬೈಫರ್ಕೇಟ್ ಮಾಡೋರಿಗೆ ಒಂದು ನೆನ್ಪಿಟ್ಕೋಬೇಕು, ಅಲ್ಲಿ ಟ್ಯಾಕ್ಸಿ ಓಡಿಸೋರು, ಬಸ್ ಓಡಿಸೋರು, ಹಣ್ಣು ತರಕಾರಿ ಹಾಲು ಮಾರೋರು, ಹೋಟೆಲ್ ನಡೆಸೋರು ಮುಸ್ಲಿಮರು ಆಗಿರ್ಬೋದು ತಾನೆ. ಅವರಿಗೂ ವ್ಯಾಪಾರ ಆಗುತ್ತೆ ತಾನೆ, ಜೀವನ ನಡೆಯುತ್ತೆ ತಾನೆ. ಇದೆಲ್ಲವನ್ನು ಮುಂಚೆನೆ ಗೊತ್ತಿದ್ದಂತ ಯೋಗಿ ಸರ್ಕಾರ ಅಯೋಧ್ಯೆ ತೀರ್ಪು ಬಂದ ತಕ್ಷಣ ಅಯೋಧ್ಯೆಯನ್ನು ಮುನ್ಸಿಪಲ್ ಕಾರ್ಪೊರೇಷನ್ ಆಗಿ ಚೇಂಜ್ ಮಾಡಿದ್ರು. ಇದರಿಂದ ಅದರ ಬಜೆಟ್ ಕೆಪಾಸಿಟಿ ಜಾಸ್ತಿ ಆಯಿತು. ಅದರಿಂದ ಅದಕ್ಕೆ ಹೆಚ್ಚಿನ ಆದಾಯ ಹರಿದು ಬಂತು. ಸುಮಾರು 85,000 ಕೋಟಿಯಷ್ಟು ಅಯೋಧ್ಯೆಯಲ್ಲಿ ಅನುದಾನ ನೀಡಿ ಅಭಿವೃದ್ಧಿಪಡಿಸಲಾಗಿದೆ. ಇದನ್ನು ವಾರ್ಷಿಕವಾಗಿ ಅಯೋಧ್ಯೆಯಲ್ಲಿ 25ರಿಂದ 30 ಸಾವಿರ ಕೋಟಿ ಸರ್ಕಾರಕ್ಕೆ ಸಿಗುತ್ತೆ ಇದರಿಂದ. ಅಂದ್ರೆ ಈ 85,000 ಕೋಟಿ ಏನು ಖರ್ಚು ಮಾಡಿರ್ತಾರೆ, ಇದನ್ನ ಕೇವಲ 3ರಿಂದ 3.5 ವರ್ಷದಲ್ಲಿ ವಾಪಸ್ ತೆಗೆದುಕೊಳ್ಬಹುದು. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಬಣ್ಣ ಅನ್ನೋ ತರ ವಿರೋಧಕ್ಕಾಗಿ ವಿರೋಧ ಮಾಡೋರಿಗೆ ಏನಂತೀರಾ? ಅಯೋಧ್ಯೆಯಲ್ಲಿ 220 ಕೋಟಿ ಖರ್ಚು ಮಾಡಿ ಹೊಸ ಬಸ್ ನಿಲ್ದಾಣ ಮಾಡಲಾಗಿದೆ. 250 ಕೋಟಿ ವೆಚ್ಚ ಮಾಡಿ ಹೊಸ ರೈಲ್ವೆ ನಿಲ್ದಾಣ ಮಾಡಲಾಗಿದೆ. 1450 ಕೋಟಿ ಖರ್ಚು ಮಾಡಿ ಹೊಸ ಏರ್ಪೋರ್ಟ್ ಮಾಡಲಾಗಿದೆ. ಈ ವರ್ಷ ಇದಕ್ಕೆ 10 ಲಕ್ಷ ಜನರನ್ನು ತರೋ ಕೆಪಾಸಿಟಿ ಇದೆ ಅನ್ನಲಾಗ್ತಾ ಇದೆ. ಈ ಏರ್ಪೋರ್ಟ್ ಕಂಪ್ಲೀಟ್ ಆದ ಮೇಲೆ 60 ಲಕ್ಷದಷ್ಟು ಜನ ವಾರ್ಷಿಕ ಬರುವ ಅನುಮಾನ ಇದೆ. ಈಗಾಗಲೇ ಹಲವಾರು ಏರ್ಪೋರ್ಟ್ ಕಂಪನಿಗಳು ಅಯೋಧ್ಯೆಗೆ ವಿಮಾನ ಸೇವೆ ಶುರು ಮಾಡಿವೆ. ಇಂಡಿಗೋ ದಿಲ್ಲಿ, ಅಹಮದಾಬಾದ್, ಮುಂಬೈನಿಂದ ಡೈರೆಕ್ಟ್ ಪ್ಲೇನ್ ಶುರು ಮಾಡಿದೆ. ಏರ್ ಇಂಡಿಯಾ ಬೆಂಗಳೂರು, ಕೋಲ್ಕತ್ತಾ, ಡೆಲ್ಲಿಯಿಂದ ಡೈರೆಕ್ಟ್ ಪ್ಲೇನ್ ಶುರು ಮಾಡಿದೆ. ಈಗ ಹೇಳಿ, ಪ್ರಭು ಶ್ರೀರಾಮ ಕೇವಲ ದೇವರಷ್ಟೇನಾ? ಬಿಸ್ನೆಸ್ ಬ್ರ್ಯಾಂಡ್ ಆಗಿದೆ ಅಯೋಧ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.